ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಬಿಜೆಪಿಯಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಗೆ ಒಳಗಾಗಿರುವ ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಗೌರವಯುತವಾಗಿ ಮರಳಿ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳಬೇಕು ಎಂದು ಸಮಾಜದ ಮುಖಂಡರಾದ ಶಿವಶಂಕರಗೌಡ ಹಿರೇಗೌಡರ್ ಹೇಳಿದರು.
ಅದರ ಮೂಲಕ ಸುಮಾರು ನೂರ ನಾಲ್ಕು ಶಾಸಕರನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಅನೇಕ ಜನ ನಾಯಕರು ಹೋರಾಟ ಮಾಡಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಬಿಜಾಪುರದ ಹಿಂದೂ ಹುಲಿಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳರು ಕೂಡ ಅದಕ್ಕೆ ಪ್ರಮುಖರು ಅಂತಕ್ಕಂಥ ಮಾತು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ನ್ಯೂನತೆಗಳನ್ನು ಇವತ್ತಿನ ದಿವಸ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಂದ್ರದ ವರಿಷ್ಠರಿಗೆ ತಮ್ಮ ಟಿಪ್ಪಣಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಟಿಪ್ಪಣಿಗಳನ್ನು ಕೂಲಂಕುಷವಾಗಿ ಅರ್ಥೈಸಿಕೊಂಡು ಕೇವಲ ಬಸನಗೌಡ ಪಾಟೀಲರ ಉಚ್ಚಾಟನೆಯನ್ನು ಕೈಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಯಾವ ನಿಟ್ಟಿನಲ್ಲಿ ನಡೆದಿದೆ, ಅದನ್ನು ಏನು ಮಾಡಿದರೆ ಸರಿಪಡಿಸಬೇಕು ಅನ್ನತಕ್ಕಂಥದ್ದನ್ನು ವಿಚಾರ ಮಾಡೋದು ವಿಚಾರ ಮಾಡದೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಇವತ್ತಿನ ದಿವಸ ಯತ್ನಾಳ್ ಗೌಡರನ್ನು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತಿನ ದಿವಸ ಕೇವಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಷ್ಟೇ ಅಲ್ಲ, ಸಮಾಜ ಬಾಂಧವರಿಗೆ, ಬೇರೆ ಪಕ್ಷದಲ್ಲಿರ್ತಕ್ಕಂಥವರಿಗೂ ಕೂಡ ಇವತ್ತಿನ ದಿವಸ ಅತೀವವಾಗಿರತಕ್ಕಂಥ ನೋವನ್ನು ತಂದಿದೆ ಅಂತಕ್ಕಂಥ ಮಾತು.
ಪಟ್ಟಣದ ಎಪಿಎಂಸಿಯಲ್ಲಿರುವ ಬಸಲಿಂಗಪ್ಪ ರಕ್ಕಸಗಿ ಅವರ ಅಡತಿ ಅಂಗಡಿಯಲ್ಲಿ ಗುರುವಾರ ಪಂಚಮಸಾಲಿ ಸಮಾಜದ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸಮಾಜದ ತಾಲೂಕು ಅಧ್ಯಕ್ಷ ಅಮರೇಶ್ ಗೂಳಿ ಮಾತನಾಡಿ, ಏಪ್ರಿಲ್ ಏಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಬನಶಂಕರಿ ದೇವಸ್ಥಾನದಿಂದ ಮುಖ್ಯ ರಸ್ತೆಯಲ್ಲಿ ಸಾಗಿ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ಅಂಬೇಡ್ಕರ್ ವೃತ್ತದಿಂದ ರಾಣಿ ಚೆನ್ನಮ್ಮನವರ ವೃತ್ತದಲ್ಲಿ ಬಹಿರಂಗ ಸಭೆ ನಡೆಸಲಾಗುವುದು. ಸಮಾಜದ ಬಾಂಧವರ ಈ ಹೋರಾಟ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಸಮಾಜದವರು ಏಳನೇ ತಾರೀಕಿಗೆ ನಾವು ಹತ್ತು ಗಂಟೆಗೆ ಬನಶಂಕರಿ ದೇವಸ್ಥಾನದಿಂದ ಪ್ರತಿಭಟನೆಯನ್ನು ಪ್ರತಿಭಟನಾ ರ್ಯಾಲಿಯನ್ನು ಪ್ರಾರಂಭ ಮಾಡಿ ಬಸವ ಸರ್ಕಲ್ ಮುಖಾಂತರ ಬಂದು ಚೆನ್ನಮ್ಮ ಸರ್ಕಲ್ಕ್ಕೆ ಮುಕ್ತಾಯ ಮಾಡುವಂಥದ್ದು ಒಂದು ನಮ್ಮ ಹಿರಿಯರು ನಾವೆಲ್ಲರೂ ಸೇರಿ ಒಂದು ಇದನ್ನು ಮಾಡೀವಿ. ಅದಕ್ಕೆ ಆ ಪ್ರತಿಭಟನೆ ರ್ಯಾಲಿಯಲ್ಲಿ ನಮ್ಮ ಸಮಾಜ ಬಾಂಧವರು ಪ್ರತಿ ಹಳ್ಳಿಲಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂಥೇಳಿ ನಾವೊಂದು ವಿನಂತಿ ಮಾಡ್ಕೋತೀನಿ.
ಕಾಮರಾಜ್ ಬಿರಾದಾರ್ ಮಾತನಾಡಿ, ಸಮಾಜದ ನಾಯಕನಿಗೆ ಅನ್ಯಾಯವಾದಾಗ ಅವರ ಪರ ಧ್ವನಿ ಎತ್ತುವುದು ನಮ್ಮ ಕರ್ತವ್ಯ. ಸಮಾಜದ ಮೀಸಲಾತಿ ಸಲುವಾಗಿಯೂ ಯತ್ನಾಳರು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಉಚ್ಚಾಟಿಸುವ ಆದೇಶವನ್ನು ಬಿಜೆಪಿ ವರಿಷ್ಠರಾದ ಮೋದಿ, ಅಮಿತ್ ಶಾ, ಜೆಪಿ ನಡ್ಡಾ ಮರುಪರಿಶೀಲಿಸಬೇಕು ಎಂದು ಒತ್ತಾಯಿಸಿದರು.
ಸಮುದಾಯ ಬಾಂಧವರು ಅವರು ತಮ್ಮದೇ ಆದಂಥ ಪಕ್ಷ ಇದ್ದಾಗೂ ಸಹಿತ ಪಕ್ಷ ವಿರೋಧ ನಿಂತು ನಮ್ಮ ಟು ಎ ಮೀಸಲಾತಿಗಾಗಿ ಭಾಳಷ್ಟು ಹೋರಾಟ ಮಾಡಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಹೇಳುತ್ತಾ.
ಪುರಸಭೆ ಸದಸ್ಯ ವೀರೇಶ್ ಹಡಲ್ಗೇರಿ ಮಾತನಾಡಿ, ಬಿಜೆಪಿಯಲ್ಲಿನ ಕುಟುಂಬ ರಾಜಕಾರಣದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಪಕ್ಷದಿಂದ ಉಚ್ಚಾಟಿಸುವ ನಿರ್ಧಾರ ಕೈಗೊಂಡಿರುವುದು ಅಚ್ಚರಿಗೆ ಕಾರಣವಾಗಿದೆ ಎಂದರು.
ಪಕ್ಷದ ನಾಯಕರು ಪದೇ ಪದೇ ಹೇಳ್ತಿರ್ತಾರೆ, ನಾವು ರಾಜ್ಯದೊಳಗೆ ಇಡೀ ದೇಶದೊಳಗೆ ಕುಟುಂಬ ರಾಜಕಾರಣನ ನಾವು ವಿರೋಧ ಮಾಡ್ತೇವೆ, ಕುಟುಂಬ ರಾಜಕಾರಣ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿದ್ದನ್ನೇ ಬಸನಗೌಡ ಯತ್ನಾಳರು ಅದನ್ನು ದಿನನಿತ್ಯ ಅದರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ತಂದೆ ಮಕ್ಕಳ ಕಪಟನ, ತಂದೆ ಮಕ್ಕಳ ಭ್ರಷ್ಟಾಚಾರನ, ಆ ಕುಟುಂಬ ರಾಜಕಾರಣ ವಿರೋಧ ಮಾಡ್ಯಾರ. ಕೇಂದ್ರ ಸರ್ಕಾರ ಹೇಳಿದ್ದನ್ನು ಇವರು ಅದನ್ನು ಅನುಷ್ಠಾನ ತರಬೇಕಂತೇಳಿ ಇವರು ಹೋರಾಟ ಮಾಡ್ಯಾರ. ಅದೇ ಅದನ್ನೇ ಅವರು ತಪ್ಪಾಗಿ ಅರ್ಥ ಏನು ಅರ್ಥ ಮಾಡ್ಕೊಂಡು ಅವ್ರನ್ನ ಉಚ್ಚಾಟನೆ ಮಾಡ್ಯಾರೋ ಅದು ನಮ್ಗೆ ಅರ್ಥ ಆಗ್ತಿಲ್ಲ. ಆದ ಕಾರಣ ಇದನ್ನು ಇಡೀ ನಮ್ಮ ಪಂಚಮಸಾಲಿ ಸಮಾಜ ಹಾಗೂ ಹಿಂದೂ ಪರ ಸಂಘಟನೆಗಳು ಇದನ್ನು ತೀವ್ರವಾಗಿ ಖಂಡಿಸ್ಯಾರ. ಈ ಖಂಡನೆಯನ್ನು ಆಲ್ರೆಡಿ ರಾಜ್ಯ ತುಂಬ ತೋರಿಸ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದು ಹೋಬಳಿ ಮಟ್ಟದೊಳಗೆ, ತಾಲೂಕು ಮಟ್ಟದೊಳಗೆ ಪಕ್ಷಾತೀತವಾಗಿ ಎಲ್ಲರೂ ಹೋರಾಟ ನಡೆಸ್ಯಾರ. ಆದ ಕಾರಣ ನಾವು ಈ ಬ ಕೇಂದ್ರ ವರಿಷ್ಠರ ನಡೆಯನ್ನು ಖಂಡಿಸಿ ಬರುವ ದಿನಾಂಕ ಏಳರಂದು ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ.
ಮುಖಂಡ ಅರವಿಂದ್ ಕೊಪ್ಪ ಮಾತನಾಡಿ, ಪಂಚಮಸಾಲಿ ಸಮಾಜದ ಪರಮೋಚ್ಚ ನಾಯಕರಾಗಿರುವ ಯತ್ನಾಳರ ಉಚ್ಚಾಟನೆ ಹಿಂದೆ ಕುಟುಂಬದ ರಾಜಕಾರಣದ ಕೆಲಸ ಇದೆ ಕೆಲಸ ಮಾಡಿದೆ ಎಂದರು.
ಬಯಸ್ತೇವೆ ಅಂತ ಹೇಳಿ ಅದಕ್ಕೆ ಆ ನಿಟ್ಟಿನೊಳಗೆ ಕೂಡಲೇ ಬಸನಗೌಡರಿಗೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕೇಂದ್ರೀಯ ಬಿ ಜೆ ಪಿ ಕೂಡಲೇ ಅವರ ಏನು ಉಚ್ಚಾಟನೆಯ ಏನೊಂದು ಪ್ರಕಟಣೆ ಇದೆ ಅದನ್ನು ವಾಪಸ್ ತಗೋಬೇಕು. ಗೌರವಯುತವಾಗಿ ಬಸನಗೌಡರನ್ನು ಮತ್ತೆ ಬಿ ಜೆ ಪಿಗೆ ಸೇರಿಸಿಕೊಂಡು ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನು, ಹಿಂದೂ ಪರ ಕಾಳಜಿಯನ್ನು, ಅಭಿವೃದ್ಧಿ ಪರ ಚಿಂತನೆಗಳನ್ನು ಇಡೀ ರಾಜ್ಯದ.
ಸುದ್ದಿಗೋಷ್ಠಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಯುವ ಘಟಕದ ತಾಲೂಕು ಅಧ್ಯಕ್ಷ ರವಿ ಎಸ್ ಕಮತ್, ಮುಖಂಡರಾದ ಬಸಲಿಂಗಪ್ಪ ರಕಸಗಿ, ಶರಣು ಸಾಲ್ವಡಗಿ, ಅನಿಲ್ ಪಾಟೀಲ್, ಮಹಾಂತೇಶ್ ನಿಡಗುಂದಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.